ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಬ್ರಹ್ಮಾಂಡದೊಂದಿಗೆ ಕನೆಕ್ಟಿವಿಟಿ ಇರೋದು ಹೇಗೆ ಅದ್ರ ಬಗ್ಗೆ ಕೇಳಿದ್ದೀರಿ. ಯೂನಿವರ್ಸ್ನೊಂದಿಗೆ ಮಾತನಾಡ್ತಕ್ಕಂಥದ್ದು ಹೇಗೆ ಅನ್ನೋದ್ರ ಬಗ್ಗೆ ವಿಡಿಯೋ ಇದೆ. ಈ ಒಂದು ವಿಡಿಯೋದಲ್ಲಿ ಯೂನಿವರ್ಸ್ನೊಂದಿಗೆ ಯಾರು ಕನೆಕ್ಟ್ ಇರ್ತಾರೆ ಅಂತಹ ಸಂದರ್ಭದಲ್ಲೂ ಕೂಡ ಅವರ ಕಾರ್ಯವೈಖರಿಗಳು ಪೂರ್ಣ ಆಗೋದಿಲ್ಲ. ಅದಕ್ಕೆ ಕಾರಣ ಏನು, ಏನು ಪರಿಹಾರ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋ ವೀಕ್ಷಿಸ್ಬೋದು. ನಿಮಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಅಥವಾ ನಿಗೂಢ ಮಾಯ ಅಥವಾ ಅಗೋಚರ ಸಮಸ್ಯೆಗಳು ಏನಿದೆ ಅವುಗಳಿಂದ ಬಾಧೆಗಳ ನಿಮಗಾಗಲಿ, ಕುಟುಂಬಕ್ಕಾಗಲಿ, ವ್ಯವಹಾರ ವ್ಯಾಪಾರ ಜೀವನದಲ್ಲಾಗಲಿ ಉಂಟಾಗ್ತಾ ಇದ್ರೆ ಅಂಥ ಸಮಸ್ಯೆಗಳ ನಿವಾರಣೆಗಾಗಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮೊದಲು ಸಮಸ್ಯೆ ಮಾತಾಡಿ, ನಂತರದಲ್ಲಿ ಸಮಸ್ಯೆಗಳಿಗೆ ಪರಿಹಾರಕ್ಕೆ ಮಾರ್ಗದರ್ಶನ ಪಡೆಯಬಹುದು. ಹಾಗೆಯೇ ಈ ಎರಡು ರೀತಿಯಾಗಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ, ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ವಾಮಾಚಾರ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಧೂಪದ ಪೌಡರು ದೇಹಕ್ಕೆ ಬಳಸ್ತಕ್ಕಂಥದ್ದು, ದೇಹದಲ್ಲಿ ಆತ್ಮ ಸಮಸ್ಯೆ ಇದ್ದರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು, ಮನೆಗೆಲ್ಲ ಹರಡೋದು. ಧ್ಯಾನಾಭ್ಯಾಸದಲ್ಲಿ ಪ್ರಗತಿ ಬೇಕು ಅಂದರೆ ಈ ಧೂಪದ ಪೌಡರನ್ನು ಕೂಡ ಮನೆಯಲ್ಲೂ ಕೂಡ ನೀವು ಬಳಸ್ಬೋದು ಸಕಾರಾತ್ಮಕ ವಾತಾವರಣಕ್ಕೆ. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ತೊಡಕುಗಳಾಗಿದ್ದರೆ ಮನೆಯಲ್ಲಿ, ಅಂಗಡಿ, ವ್ಯಾಪಾರ ಸ್ಥಳಗಳಲ್ಲಿ ನೀವು ಇದನ್ನು ಹಾಕಬಹುದು. ಜೊತೆಗೆ ಎರಡು ರೀತಿಗೆ ಆಯಿಲ್ ಏನು ಹೇಳಿದೆ, ಅದು ದೇಹದಲ್ಲಿ ಆತ್ಮ ಸಮಸ್ಯೆ ಇದ್ದರೆ ಆ ಸಮಸ್ಯೆ ನಿವಾರಣೆಗೆ ಮತ್ತು ದೇಹದ ಆತ್ಮ ಸಮಸ್ಯೆ ಏನಿರುತ್ತೆ ಸಂಪೂರ್ಣವಾಗಿ ಕ್ಯೂರ್ ಮಾಡಲಿಕ್ಕೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾರು ಯೂನಿವರ್ಸ್ನೊಂದಿಗೆ ಕನೆಕ್ಟ್ ಆಗಿರ್ತಾರೆ ಅಂಥ ಸಂದರ್ಭದಲ್ಲಿ ವಿಶೇಷವಾಗಿ ಆ ವಿಚಾರಗಳೇನಿರ್ತಾವೆ ಅಲ್ಲಿ ಕನೆಕ್ಟ್ ಆದಂಥ ಸಂದರ್ಭದಲ್ಲಿ ಯಾವುದಾದ್ರೂ ರೂಪದ ಮಾತುಕತೆಗಳು ಎಂಬತಕ್ಕಂಥದ್ದು ಅವಶ್ಯವಾಗಿ ಜರುಗಿರುತ್ತೆ. ಆ ಮಾತುಕತೆಗಳಲ್ಲಿ ಇಚ್ಛೆ ಎಂಬತಕ್ಕಂಥದ್ದಿರುತ್ತೆ. ಆ ಇಚ್ಛೆಗೆ ಸಂಬಂಧಪಟ್ಟಂತೆ ಭೂಮಂಡಲಕ್ಕೆ ಸಂಬಂಧಪಟ್ಟಂಥ ವಿಷಯ ಆಗಿರ್ಬೋದು, ಅಥವಾ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂಥ ವಿಷಯ ಆಗಿರ್ಬೋದು, ಅಥವಾ ಆತ್ಮ ಜೀವಾತ್ಮದ ಕಾರ್ಯವೈಖರಿಗಳ ಬಗ್ಗೆ ಆಗಿರ್ಬೋದು, ಸಿದ್ಧಿ ಶಕ್ತಿ ಬಗ್ಗೆ ಆಗಿರ್ಬೋದು, ಇತ್ಯಾದಿ ಅಂಶಗಳ ಬಗ್ಗೆ ಆಗಿರ್ಬೋದು. ತನ್ನ ಇಷ್ಟಾರ್ಥಗಳು ಅದು ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ, ಸೂಕ್ಷ್ಮ ಮಂಡಲಕ್ಕೆ ಸಂಬಂಧಪಟ್ಟಂತೆ, ಅಥವಾ ಯಾವುದೋ ಶಕ್ತಿ ಸಂಪಾದನೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು. ಈ ಯಾವುದೇ ಕಾರ್ಯವೈಖರಿಗಳಲ್ಲಿ ಜೀವ ಒಂದು ಸಾರಿ ಸಂಕಲ್ಪವನ್ನು ಏನು ಮಾಡುತ್ತೆ, ಆ ಯೂನಿವರ್ಸ್ನೊಂದಿಗೆ ಏನು ಕನೆಕ್ಟ್ ಆಗುತ್ತೆ, ಆ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಒಂದು ಪ್ರಾರ್ಥನೆಗಳನ್ನು ಮಾಡಲಾಗುತ್ತೆ ಅಥವಾ ವಿಶಸ್ ತಮ್ಮಲ್ಲಿ ಇರ್ತಕ್ಕಂತಹ ಇಷ್ಟಾರ್ಥಗಳನ್ನು ಏನು ತಿಳಿಸಲಾಗುತ್ತೆ, ಆ ಸಂದರ್ಭದಲ್ಲಿ ನೀವು ಹೇಳ್ತಕ್ಕಂಥ ವಿಷಯಕ್ಕೆ ಅನುಗುಣವಾಗಿ ದೇಹ ಸ್ಥಿತಿಯನ್ನು, ಬುದ್ಧಿ ಸ್ಥಿತಿಯನ್ನು, ಜೀವನ ಸ್ಥಿತಿಯನ್ನು, ನಡೆನುಡಿಯನ್ನು ನಿರ್ಮಾಣ ಮಾಡಿಕೊಳ್ಳದಿದ್ದರೆ ಯೂನಿವರ್ಸ್ನೊಂದಿಗೆ ನೀವೇನು ಕನೆಕ್ಟ್ ಆಗಿರ್ತೀರಾ, ಆ ಒಂದು ವಿಶಸ್ ಏನು ಹೇಳ್ಕೊತೀರಾ, ಸಂಕಲ್ಪಗಳನ್ನು ಹೇಳ್ಕೊಡ್ತೀರಾ, ಅದು ಪೂರ್ತಿ ಆಗೋದಿಲ್ಲ. ಕಾರಣಕ್ಕೆ ಆ ವಿಚಾರಕ್ಕೂ ನಿಮ್ಮ ಸಂಕಲ್ಪದ ನಂತರದ ದೇಹದ ಮನಸ್ಸಿನ ಜೀವನದ ಆಚರಣೆಗೂ ತದ್ವಿರುದ್ಧವಾಗಿರುತ್ತೆ. ಈಗ ಪ್ಲಸ್ ಇಂಟು ಮೈನಸ್ ಇದನ್ನು ತೊಗೊಂಡ್ರೆ is equal to ಏನಾಗುತ್ತೆ ಅಂತ ನೀವು ಗಮನಿಸಿ. ಹಾಗೆ ಮೈನಸ್ ಇಂಟು ಮೈನಸ್ ತೊಗೊಂಡ್ರೆ ಅದು ಪ್ಲಸ್ ಆಗುತ್ತಲ್ವ, ಪ್ಲಸ್ ಇಂಟು ಪ್ಲಸ್ ಮೈನಸ್ ಆಗುತ್ತಲ್ವ. ಇದೇ ರೀತಿಯಾಗಿ ಯಾವುದು ಮ್ಯಾಚಿಂಗ್ ಆಗಬೇಕೋ ಅಂತಹ ಸಂದರ್ಭದಲ್ಲಿ ಕಾರ್ಯವೈಖರಿಗಳು ಎಂಬತಕ್ಕಂಥದ್ದು ನಡೆಯುತ್ತೆ. ಹೇಗಿದ್ದಾಗ ನೀವು ಗಮನಿಸ್ತಕ್ಕಂಥ ಅಂಶ ಏನಿದೆ, ಯೂನಿವರ್ಸ್ನೊಂದಿಗೆ ಕನೆಕ್ಟಿವಿಟಿ ಇದ್ದಂಥ ಸಂದರ್ಭದಲ್ಲಿ ಯಾವ ವಿಷಯಗಳನ್ನು ತಗೊಂಡಿರ್ತೀರಾ ಆ ವಿಷಯಗಳಿಗೆ ತದ್ವಿರುದ್ಧವಾಗಿ ಲೋ ವಿಷಯಗಳು ಅಂದರೆ ಅಲ್ಪ ಪ್ರಮಾಣ ಅಥವಾ ಶಕ್ತಿ ಕಡಿಮೆ ಇರ್ತಕ್ಕಂತಹ ಅಥವಾ ಹಾನಿಕಾರಕ ಅಥವಾ ಯಾವುದೋ ರೂಪದ ಕೆಳಮಟ್ಟದ ಆಲೋಚನೆಗಳು, ಕೆಳಮಟ್ಟದ ಗುಣಮಟ್ಟ, ಕೆಳಮಟ್ಟದ ಮಾತುಕತೆಗಳು, ಕೆಳಮಟ್ಟದ ಜನರ ಜೀವನದ ಸಂಪರ್ಕ, ಕೆಳಮಟ್ಟದ ಹಾನಿಕಾರಕ ಆಚರಣೆಗಳನ್ನು ಒಳಗೊಂಡಂಥ ಜೀವಗಳ ಜೊತೆಗೆ ಯಾವುದು ಸಂಬಂಧ, ವ್ಯಾಪಾರ, ಉದ್ಯಮ, ಸ್ನೇಹ ಇತ್ಯಾದಿ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು. ಇದರಿಂದ ಏನಾಗುತ್ತೆ ಅಂದರೆ ಅವರವರ ಕರ್ಮಾನುಸಾರವಾಗಿ, ಬುದ್ಧಿಯನುಸಾರವಾಗಿ, ಜೀವಗಳಿಗೆ ಇಷ್ಟಾನುಸಾರವಾಗಿ ಜೀವಗಳು ಒಳಿತು ಕೆಡುಕು ಕಡಿಮೆ ಹೆಚ್ಚು ಯಾವುದಾದ್ರೂ ಕೂಡ ಪಡ್ಕೊಂಡಿರ್ಬೋದು. ಆದರೆ ಅವರಲ್ಲೂ ಕೂಡ ವೈಬ್ರೇಷನ್ ಇರುತ್ತೆ ಅನ್ನೋದನ್ನು ಮರಿಬಾರ್ದು. ಎಲ್ಲರೂ ಕೂಡ ದೈವಿಕ ಶಕ್ತಿ, ಆ ದೈವಿಕ ಶಕ್ತಿಯ ಸಂಪನ್ನತೆ ಇರುವ ಕಾರಣದಿಂದ ಒಳ್ಳೆ ಆಚರಣೆ ಮಾಡ್ತಾರೋ, ಕೆಟ್ಟ ಆಚರಣೆ ಮಾಡ್ತಾರೋ, ಹೇಗೆ ಹೇಗೆ ನಡ್ಕೋತಾರೋ, ಯಾವ ಕಾರ್ಯ ಮಾಡ್ತಾರೋ, ಆದರೂ ಕೂಡ ವೈಬ್ರೇಷನ್ ಇರುತ್ತೆ. ಪ್ರತಿಯೊಬ್ಬರಲ್ಲೂ ಇರ್ತಕ್ಕಂಥ ವೈಬ್ರೇಷನ್ ಏನಾಗುತ್ತೆ, ನೀವು ಕೇಳಿರ್ತಕ್ಕಂತಹ ಯೂನಿವರ್ಸ್ನೊಂದಿಗೆ ಇರ್ತಕ್ಕಂಥ ಸಂಪರ್ಕ, ಯೂನಿವರ್ಸ್ನೊಂದಿಗೆ ಹೇಳ್ಕೊಂಡಿರ್ತಕ್ಕಂಥ ವಿಶಸ್ಸಿಗೆ ಆ ಒಂದು ವೈಬ್ರೇಷನ್ ಅಡ್ಡಿಯಾಗತ್ತೆ. ಅವರಲ್ಲಿರ್ತಕ್ಕಂಥ ವೈಬ್ರೇಷನ್ ಬೇರೆ, ನಿಮ್ಮಲ್ಲಿರ್ತಕ್ಕಂಥ ವೈಬ್ರೇಷನ್ ಬೇರೆ. ಈಗ ವಿಷಯಗಳು ಚೇಂಜ್ ಆದವು. ಯಾವ ವಿಷಯಗಳನ್ನು ನೀವು ಹೇಳ್ತಾ ಇದ್ದೀರಾ, ನಿರಂತರವಾಗಿ ವಿಷಯಗಳತ್ತ ನೀವು ಸಾಕ್ತಾ ಇದ್ರೆ ನಿಮ್ಮ ದೇಹಮಂಡಲ, ಬುದ್ಧಿಮಂಡಲ, ಜೀವನ ಮಂಡಲ ಆ ರೀತಿಯಾಗಿ ಸಾಗುತ್ತೆ. ಯಾವಾಗ ನಿಮ್ಮ ಸಂಕಲ್ಪಗಳಿಗೆ ಸಂಬಂಧಪಟ್ಟಂತೆ ನೀವು ತದ್ವಿರುದ್ಧವಾದಂಥ ಸಂಕಲ್ಪಗಳು, ತದ್ವಿರುದ್ಧವಾದಂಥ ಆಚರಣೆಯನ್ನು ಮಾಡ್ತಕ್ಕಂತಹ ಜನಗಳು, ಮಾತು, ಕಾರ್ಯ, ಜಾಗ, ವಾತಾವರಣ, ಅಭಿರುಚಿಗಳಿಗೆ ಸಂಬಂಧಪಟ್ಟಂತೆ ನಡೀತಾ ಇದ್ರೆ, ನಾನಂತೂ ಅಲ್ಲಿ ವಿಶಸ್ ಕೇಳಿದ್ದೇನೆ, ನಾನಂತೂ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡ್ತೇನೆ, ನಾನಂತೂ ಪ್ರತಿದಿನ ಪೂಜೆ ಮಾಡ್ತೇನೆ, ಧ್ಯಾನ ಮಾಡ್ತೇನೆ, ಯೋಗ ಮಾಡ್ತೇನೆ, ಪ್ರತಿದಿನ ಆ ಯೂನಿವರ್ಸ್ನೊಂದಿಗೆ ಕನೆಕ್ಟಿವಿಟಿ ಇರ್ತೇನೆ, ನನ್ನ ಕೆಲಸ ಕಾರ್ಯಗಳ ಮಧ್ಯೆ ಕೂಡ ನಾನು ಸಂಪರ್ಕ ಮಾಡ್ತೇನೆ ಅಥವಾ ಆಲೋಚನೆ ಮಾಡ್ತೇನೆ, ವಿಶಸ್ ಹೇಳ್ಕೊತೇನೆ, ಯೂನಿವರ್ಸ್ನೊಂದಿಗೆ ನಾನು ಇರ್ತೇನೆ ಅಂತ ನಿಮಗೆ ಅನಿಸಿದ್ರೂ ಕೂಡ ಈ ಒಂದು ಪ್ರಭಾವ ಏನಿದೆ, ಅನ್ಯ ಜನಗಳ ಜೊತೆಗೆ ಅವರ ಇಚ್ಛೆ ವಿಷಯಗಳೊಂದಿಗೆ ನೀವು ನಡೀತಕ್ಕಂಥದ್ದು, ನುಡಿತಕ್ಕಂಥದ್ದು, ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಅವರಲ್ಲೂ ಕೂಡ ವೈಬ್ರೇಷನ್ ಇದೆ, ಅವರ ಇಚ್ಛೆಗಳೇನಿದೆ ಅದು ಕೂಡ ಪೂರ್ತಿ ಆಗ್ತಕ್ಕಂಥದ್ದಿರುತ್ತೆ. ಪೂರ್ತಿ ಆಗೋದು ಅಂದರೆ ಗಮನಿಸಿ, ಗಾಳಿ ಬೀಸಿದರೆ ಒಬ್ಬ ಮನುಷ್ಯನ ಒಂದು ಗುಂಪಿದೆ, ಒಂದು ನೂರಾರು ಜನದ್ದು, ಗಾಳಿ ಆ ಕಡೆಯಿಂದ ಜೋರಾಗಿ ಬೀಸ್ತಾ ಇದೆ, ಆ ಬೀಸ್ತಕ್ಕಂಥದ್ದು ಒಂದು 90 ಜನ ಕೇಳಿರ್ತಾರೆ, 10 ಜನ ಕೇಳಿರೋದಿಲ್ಲ. ಆ 90 ಜನರಿಗೆ ಗಾಳಿ ಬೀಸಿದ್ರೆ ನೀವು ಅವ್ರ ಜೊತೆ ಇರ್ತೀರ, ನಿಮಗೆ ಗಾಳಿ ಬೀಸೋದಿಲ್ವ, ನಿಮಗೆ ಚಳಿ ಆಗೋದಿಲ್ವ, ನಿಮ್ಮಲ್ಲಿ ದೇಹದಲ್ಲಿ ಈ ಶೀತದ ವಾತಾವರಣ ನಿರ್ಮಾಣ ಆಗೋದಿಲ್ವಾ? ಈಗ ಬಿಸಿಲು ಬಂತು, ಬಿಸಿಲು ಬಂದಂಥ ಸಂದರ್ಭದಲ್ಲಿ ಆ ಶಾಖ ನಿಮಗೂ ಕೂಡ ವ್ಯತ್ಯಾಸ ಆಗೋದಿಲ್ವ, ನಿಮ್ಮಲ್ಲಿ ದೇಹದಲ್ಲಿ ಪರಿಣಾಮವನ್ನು ಬೀರೋದಿಲ್ವಾ? ಹಾಗೆ ನಿಮಗೆ ಅದು ಪರಿಣಾಮ ಬೀರುತ್ತೆ, ನಿಮಗೆ ಬೇಕಾದ ಪರಿಣಾಮ ಬೇರೆ.
ನೀವು ಕೇಳಿರೋದು ಬೇರೆ, ನಿಮ್ಮ ಆಚರಣೆ ಬೇರೆ. ಹಾಗಾಗಿ ಯಾವುದೇ ಒಂದು ಯೂನಿವರ್ಸ್ನಲ್ಲಿ ವಿಶಸ್ಸನ್ನು ನೀವು ತಿಳಿಸಿದ್ರೆ, ವಿಶಸ್ಸನ್ನು ನೀವು ಕೇಳಿಕೊಂಡ್ರೆ, ಅಥವಾ ನಿಮ್ಮ ಇಷ್ಟಾರ್ಥಗಳ ನೆರವೇರಿಕೆಗೆ ಸಂಬಂಧಪಟ್ಟಂತೆ ನಿಮ್ಮ ಆಲೋಚನೆ, ನಿಮ್ಮ ಕಾರ್ಯ, ಆ ಒಂದು ಆಯಸ್ಸಿನ ಸಮಯವನ್ನು ಏನು ನೀವು ವಿನಿಯೋಗಿಸಿರ್ತೀರಾ, ಆ ವಿಷಯಗಳಿಗಿಂತ ಕೆಳಮಟ್ಟದ ಆ ಗುಣಮಟ್ಟ ಇಲ್ಲದಂತಹ ವಿಷಯಗಳತ್ತ ನೀವು ಸಾಗಿದರೆ ಇನ್ನೂ ಕೂಡ ಯೂನಿವರ್ಸ್ ಕೂಡ ಆ ರೀತಿಯಾಗಿ ಅನ್ನತ್ತೆ. ಏನಂತ, ಈ ಜೀವಗಳಿಗೆ ಇದರಲ್ಲಿ ಇಚ್ಛೆ ಇದೆ. ಏಕೆಂತಂದ್ರೆ ಭೂಮಿ ಮೇಲೆ ಯಾರನ್ನು ಬೇಕಾದರೂ ಒಂದು ಕ್ಷಣದಲ್ಲಿ ನಿರ್ನಾಮ ಮಾಡಿಬಿಡ್ತಾರೆ. ಯಾವ ಜೀವಕ್ಕೂ ಆ ಪ್ರಾಬಲ್ಯತೆಯ ಶಕ್ತಿ ಇಲ್ಲ. ಆ ದೈವಿಕ ಶಕ್ತಿಗೆ ಮಿಗಿಲಾಗಿಯೇ ಅವರಿಗೆ ವಿರುದ್ಧವಾಗಿ ನಡ್ಕೊಳ್ಳಿಕ್ಕೆ ಕೇವಲ ಒಂದು climate change, just one climate change, it will destroy everything and anything. ಏನು ಬೇಕಾದ್ರೂ ಕೂಡ ಡೆಸ್ಟ್ರಾಯ್ ಮಾಡಿಬಿಡುತ್ತೆ, ಪ್ರತಿಯೊಂದನ್ನು ಕೂಡ ಡೆಸ್ಟ್ರಾಯ್ ಮಾಡಿಬಿಡುತ್ತೆ. ಒಂದು ಕ್ಲೈಮೇಟ್ ಚೇಂಜ್, ಒಂದು ಸೂರ್ಯದೇವನ ಬೆಳಕಿಲ್ಲ ಅಂತ ಅಂದ್ಕೊಳ್ಳಿ, ಅಥವಾ ವಾಯುವಿನ ಕೊರತೆ ಇದೆ ಅಂತ ಅಂದ್ಕೊಳ್ಳಿ, ಅಥವಾ ಯಾವುದೋ ಒಂದು ಶೀತದ ಮಟ್ಟ ಹೆಚ್ಚಾಯಿತು ಅಂದ್ಕೊಳ್ಳಿ. ಈಗ ಹಿಮಪಾತ ಅದು ಇದು ಅಂತ ನಾವು ಕೇಳ್ತೇವೆ, ಅದು ಹೆಚ್ಚಾಯಿತು ಅಂತ ಇಟ್ಕೊಳ್ಳಿ. ಯಾವ ಮನುಷ್ಯನಿಗೆ ಆ ತಾಕತ್ತಿದೆ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡುವಂತೆ? ಬೆಂಕಿ ಹಾಕೋತೀನಿ ಅಂತಂದ್ರೆ ಬೆಂಕಿ ಕತ್ತೋದಿಲ್ಲ ಶೀತಕ್ಕೆ. ಆ ಕರೆಂಟ್ ಉತ್ಪಾದನೆ ಮಾಡ್ತೀನಿ ಅಂತಂದ್ರೂ ಆಗೋದಿಲ್ಲ. ಯಾವ ಶಾಖ ಕಾಪಾಡುತ್ತೆ, ಯಾವುದಿದೆ? ಮನುಷ್ಯ ಸ್ವಯಂ ಸೃಷ್ಟಿಕರ್ತನ? ಅವನು ಸ್ವಯಂ ರಕ್ಷಣೆ ಮಾಡ್ಕೊಳ್ಳಿಕ್ಕಾಗುತ್ತಾ? ಖಂಡಿತ ಇಲ್ಲ. ಇಲ್ಲಿ ಬಿಟ್ಟಾರೆ ಅಂದರೆ, ಈ ಭೂಮಿಮಂಡಲದ ಮೇಲೆ ಬಿಟ್ಟಾರೆ ಅಂದರೆ ಜೀವಗಳು ಇಷ್ಟ ಇದೆ, ಹೇಗೆ ಜೀವನ ಮಾಡಬೇಕು ಅಂತ ಅನ್ಕೋತವ ಅನ್ನೋದಕ್ಕಿಂತ ಈ ಪ್ರವಾಸದಲ್ಲಿ, ಈ ಆತ್ಮಪಯಣದಲ್ಲಿ ಈ ಪಂಚತತ್ವದ ಹೊದಿಕೆಯನ್ನು ಏನು ಹೊಂದಿದ್ದಾವೆ, ಅದಕ್ಕನುಸಾರವಾಗಿ ಅವುಗಳ ಇಷ್ಟ ಏನಿದೆ ಅದನ್ನು ಪೂರ್ತಿ ಮಾಡೋಣ ಅಂತಿರೋದವರು. ಇಲ್ಲಿ ಯಾರೂ ಕೂಡ ಮಿಗಿಲಾಗಿ ಅವರಿಗೆ ಮಿಗಿಲಾಗಿ ನಡೀಲಿಕ್ಕೆ ಸಾಧ್ಯ ಇಲ್ಲ. ಹಾಗೇನು ಹೇಳ್ತಾರೆ, ನಿಮ್ಮ ವಿಶ್ವಾಸ ಏನಿರುತ್ತೆ ಅದಕ್ಕೆ ತದ್ವಿರುದ್ಧವಾದಂಥ ವಿಶ್ವಾಸನ ಮತ್ತೊಂದು ಇನ್ನೊಂದು ಮಾಡ್ತಾ ಇರ್ತೀರಿ ಅಂತಂತ ಇಟ್ಕೊಳ್ಳಿ. ಎಲ್ಲ ಮಕ್ಕಳೇ ಒಳ್ಳೇದು ಮಾಡಿದ್ರೂ ಕೂಡ ಅಥವಾ ಕೆಟ್ಟದ್ದು ಮಾಡಿದ್ರೂ ಕೂಡ ವಿಶ್ವಾಸ ಆಗಿರುತ್ತೆ. ಆ ಸಂದರ್ಭದಲ್ಲಿ ಓ ಇದಕ್ಕೆ ಇದ್ರದ್ದು ಬಗ್ಗೆ ಏನು ಅನುಭವ ಬೇಕು ತಗೋ ಅಂತಾರೆ. ಈಗ ಯಾರು ಆ ರೀತಿಯಾಗಿ ಹಾನಿಕಾರಕ ಸಂಕಲ್ಪ ಮಾಡ್ತಾ ಇರ್ತಾರೆ, ಮನಸ್ಸಲ್ಲೇ ಮಾಡ್ತಾ ಇರ್ತಾರೆ, ಆ ಥರ ಆಲೋಚನೆ ಮಾಡ್ತಾರೆ, ಗುಪ್ತ ಗುಪ್ತವಾಗಿ ನಡೆಯೋದೊಂದು ನುಡಿಯೋದೊಂದು ಮಾಡ್ತಾ ಇರ್ತಾರೆ. ಅವ್ರ ಜೊತೆಗೆ ಸೇರಿದ್ರೆ ವೈಬ್ರೇಷನ್ ಮ್ಯಾಚಿಂಗ್ ಆಗುತ್ತಲ್ಲ, ಆಗ ನಿಮ್ಮ ಕಾರ್ಯಗಳಾಗೋದಿಲ್ಲ. ಹಾಗಾಗಿ ಯೂನಿವರ್ಸನ್ನು ನೀವು ಸಂಕಲ್ಪ ಮಾಡಿದ್ರೆ, ಯೂನಿವರ್ಸಲ್ಲಿ ನೀವು ಸಂಕಲ್ಪ ಮಾಡಿದ್ರೆ ಯೂನಿವರ್ಸನ್ನು ದೂರ ಹೋಗಿಲ್ಲ. ಓ ಇದೆಲ್ಲ ಸುಮ್ಮನೆ, ಇದೆಲ್ಲ ಏನೂ ಆಗೋದಿಲ್ಲ, ಏ ಇವೆಲ್ಲ ಬೂಟಾಟಿಕೆ, ಈ ರೀತಿಯಾಗಲ್ಲ. ನೀವು ಸ್ವಯಂ ರಚನೆಕಾರರಲ್ಲ. ನಿಮ್ಮ ರಚನೆಗೆ ತತ್ವಗಳಿದೆ, ನಿಮ್ಮ ಆಚರಣೆಗೆ ಜೀವ ಇದೆ. ಅದು ನೀವಲ್ಲ, ನಿಮ್ಮ ಬಗ್ಗೆ ಅದೇ ನಿಮಗೆ ಗೊತ್ತಿಲ್ಲ. ಅದು ಬಗ್ಗೆ ಯಾರು ಅರಿವು ಪಡೆದಿದ್ದಾರೆ ಅವರಿಗೆ ಗೊತ್ತಷ್ಟೆ. ಹಾಗಾಗಿ ಈ ಒಂದು ಯೂನಿವರ್ಸ್ನಲ್ಲಿ ನಡೀತಕ್ಕಂಥ ಘಟನಾವಳಿಗಳೇನಿದು, ಇಲ್ಲಿ ಬಂದಿರತಕ್ಕಂಥವ್ರೆಲ್ಲರೂ ಕೂಡ ಪ್ರಯಾಣಿಕರೇ ಭೂಮಿ ಮೇಲೆ ಶಿಕ್ಷಣವನ್ನು ಪಡೆಯಲು. ಹಾಗಾಗಿ ಯಾವ ವಿಷಯಗಳ ಜೊತೆಗೆ ಜನ ಇರ್ತಾರೆ ಅಂತ ವಿಷಯಗಳತ್ತ ನೀವು ಸಾಗಿದ್ರೆ ಆ ವಿಷಯಗಳೇ ನಡೀತಾ ನಿಮ್ಮ ವಿಷಸ್ಸಿಗೆ ಶಕ್ತಿ ಕಡಿಮೆ ಆಗುತ್ತೆ, ಅವ್ರ ವಿಷಸ್ಸು ಪ್ರಬಲ ಆಗ್ಬಿಡುತ್ತೆ, ಆಚರಣೆಗಳು ಪ್ರಬಲ ಆಗುತ್ತೆ, ಮಾತು ಪ್ರಬಲ ಆಗುತ್ತೆ, ಕಾರ್ಯಗಳು ಪ್ರಬಲ ಆಗುತ್ತೆ. ಹಾಗಾಗಿ ಅವ್ರ ಕಾರ್ಯಗಳು ನಡೀತಾ ನಿಮ್ಮ ವಿಷಸ್ ಪೂರ್ತಿ ಆಗೋದಿಲ್ಲ. ಹಾಗಾಗಿ ಯೂನಿವರ್ಸಲ್ಲಿ ನೀವು ಕೇಳ್ಕೊಂಡ್ರೆ ಮಾಡಿದ್ರೆ ಅದಕ್ಕೆ ತತ್ಸಮಾನವಾದಂತಹ ದೇಹ ರಚನೆ, ಆಹಾರದ ಒಂದು ಸಕಾರಾತ್ಮಕ ಮಾರ್ಗದಲ್ಲಿ ನಡೀತಕ್ಕಂಥದ್ದು ಆಹಾರ ಸೇವನೆಯಲ್ಲಿ ಶುದ್ಧತೆ, ವಿಚಾರಗಳಲ್ಲಿ ಶುದ್ಧತೆ, ಆ ಜೀವನದಲ್ಲಿ ಕ್ರಮಬದ್ಧತೆ, ಎಲ್ಲಿ ಬೇಕಂದರೆ ಎಲ್ಲಿ ಯಾವ ನೀವು ಕೇಳಿರ್ತಕ್ಕಂಥ ಹೈಯೆಸ್ಟ್ ಮಟ್ಟದ ಸಂಕಲ್ಪಗಳು, ಇಚ್ಛೆಗಳು, ಆದರೆ ನೀವು ನಡೀತಕ್ಕಂಥದ್ದು ನುಡಿತಕ್ಕಂಥದ್ದು ಜನಗಳಾಗಿರ್ಬೋದು, ನಿಮ್ಮ ವಿಚಾರಗಳಾಗಿರ್ಬೋದು, ನೀವೇ ಆಗಿರ್ಬೋದು, ಅದು ಕೆಳಮಟ್ಟದ್ದು. ಆದರೆ ತದ್ವಿರುದ್ಧ ಆಗುತ್ತೆ. ಆಗ ಕಾರ್ಯ ನಡೆಯೋದಿಲ್ಲ, ಸಂಕಲ್ಪಗಳು ಪೂರ್ಣ ಆಗೋದಿಲ್ಲ, ಯೂನಿವರ್ಸ್ ಪೂರ್ತಿ ಮಾಡಲಿಕ್ಕಾಗೋದಿಲ್ಲ. ಜಯ ಜೀವ ಈಗ ನೋಡಿ, ಯಾರಾದರೂ ಕೂಡ ಒಬ್ಬರು ಶಿಕ್ಷಕರಾಗಿರ್ತಕ್ಕಂಥವ್ರಾಗಿರ್ಬೋದು ಅಥವಾ ಯಾವುದೋ ಒಂದು ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವ್ರಾಗಿರ್ಬೋದು, ಕೊನೆಗೆ ಅವರ ವಿಚಾರಧಾರೆಗಳನ್ನು ಬದಲಿಸಿಕೊಂಡು ಸಾಮಾನ್ಯ ರೈತರಾಗಿರ್ತಾರೆ, ಯಾವ್ದಾದ್ರು ಅವರ ಚಟುವಟಿಕೆಗಳನ್ನು ಮಾಡ್ತಿರ್ತಾರೆ, ಅವರಿಗೆ ಯಶಸ್ಸು ಸಿಗೋದಿಲ್ವಾ? ಅದರಲ್ಲಿ ಒಬ್ಬರು ಶಿಕ್ಷಕ ಆಗಿದ್ರು ಅಂತ ಹೇಳಿ ಅವರಿಗೆ ಯಶಸ್ಸು ಸಿಗೋದಿಲ್ವಾ? ಒಬ್ಬರು ಸೈಂಟಿಸ್ಟ್ ಆಗಿದ್ರು ಅಂತ ಹೇಳಿ ಕೃಷಿ ಚಟುವಟಿಕೆ ಮಾಡಿದ್ರೆ ಯಶಸ್ಸು ಸಿಗೋದಿಲ್ವಾ? ಎಷ್ಟೆಷ್ಟು ಎಂಜಿನಿಯರ್ಸ್ ಆಗಿರ್ತಾರೆ, ಹೈನುಗಾರಿಕೆ ಮಾಡ್ತಾ ಇರ್ತಾರೆ, ದನ ಕರುಗಳನ್ನು ಸಾಕೊಂಡು ಹಾಲು ಇತ್ಯಾದಿ ಉತ್ಪಾದನೆಯನ್ನು ಮಾಡ್ತಾ ಇರ್ತಾರೆ, ಅವರಿಗೆ ಯಶಸ್ಸು ಸಿಗೋದಿಲ್ಲ? ಸಿಗುತ್ತೆ. ಅವ್ರು ಎಂಜಿನಿಯರ್ ಆಗಿದ್ದಂಥ ಹೈಯೆಸ್ಟ್ ಮಟ್ಟದ್ದು ಇಲ್ಲಿಗೆ ಯಾಕೆ ಬಂದರು? ಯಾವುದೋ ಒಂದು ವ್ಯಾಪಾರ ಉದ್ಯಮ ಮಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ, ಏನು ಕಾಳು, ಬೇಳೆಕಾಳು ಅದು ಇದು ಮಾರೋದು, ಎಣ್ಣೆ ತೆಗೆಯೋದು, ಏನೋ ಒಂದು ಮಾರ್ತಾ ಇರ್ತಾರೆ, ಅಲ್ಲಿ ಯಶಸ್ಸು ಸಿಗೋದಿಲ್ಲ? ಸಿಗುತ್ತೆ. ಅಯ್ಯೋ, ನೀನು ಇಂಜಿನಿಯರ್ ಆಗಿದ್ದೆ, ಇಲ್ಲಿ ಬಂದು ಯಾಕೆ ಇದನ್ನು ಮಾರ್ತಾ ಇದ್ದೆ, ಇದಕ್ಕೆ ಅವನಿಗೆ ಅನುಕೂಲ ಕೊಡಬಾರ್ದು ಅನ್ನತ್ತೆ ಯೂನಿವರ್ಸ್. ಆ ರೀತಿಯಾಗಿಲ್ಲ. ಯಾವ ವಿಚಾರಧಾರೆಗಳು ಚೇಂಜ್ ಆಗ್ತವೆ ಅದರಂತೆ ಜೀವ ಎಳ್ಕೊಂಡೋಗುತ್ತೆ. ಅದಕ್ಕೆ ಈ ಒಂದು ಭೂಮಂಡಲವು ಕೂಡ ವೇದಿಕೆ ಆಗಿಬಿಡುತ್ತೆ, ವೇದಿಕೆಯೇ ಅದು. ಆದರೆ ನಿಮ್ಮ ಇಚ್ಛೆಗಳಿಗೆ ಅನುಸಾರವಾಗಿ ಬದಲಾಗುತ್ತೆ. ಅದರಿಂದಾಗಿ ಯೂನಿವರ್ಸ್ ಜೊತೆ ನೀವೇನು ಮಾತುಕತೆಯನ್ನು ಆಡ್ತೀರಾ, ಏನು ಯೂನಿವರ್ಸ್ ಜೊತೆ ನೀವು ಸಂಕಲ್ಪಗಳನ್ನು, ವಿಶಸ್ಸನ್ನು ಹೇಳ್ಕೊಡ್ತೀರಾ, ಅದಕ್ಕೆ ತಕ್ಕನಾಗಿ ನೀವು ನಿಮ್ಮನ್ನು ರಚನೆ ಮಾಡಿಕೊಂಡು ನಡೀತಕ್ಕಂಥದ್ದು, ನಿಮ್ಮನ್ನು ಕ್ರಮಶಃ ಒಂದು ಕ್ರಮದಲ್ಲಿ ಇಟ್ಕೊಳ್ತಕ್ಕಂಥದ್ದು ಅನಿವಾರ್ಯ ಇರುತ್ತೆ, ಅವಶ್ಯಕತೆ ಇರುತ್ತೆ. ಹಾಗಾಗಿ ನಿಮ್ಮ ವಿಶಸ್ಗಳು ನಿಮಗೆ ಪೂರ್ತಿ ಆಗಬೇಕು ಅಂದರೆ ನೀವು ಏನು ಕೇಳ್ಕೋತಾ ಇರ್ತೀರ ಆ ಹೈಯೆಸ್ಟ್ ಗುಣಮಟ್ಟದ ಅಥವಾ ಮಧ್ಯಮ ಗುಣಮಟ್ಟದ ಯಾವ ವಿಷಯಗಳಲ್ಲಿ ಕೇಳ್ತಾ ಇರ್ತೀರ ಅದರಲ್ಲೇ ನಿರಂತರವಾಗಿ ಸಾಗಬೇಕು. ಯಾರು ನಿರಂತರವಾಗಿ ಒಂದು ಚಟುವಟಿಕೆಗಳಲ್ಲಿ ಸಾಕ್ತಾರೋ ಅವರಲ್ಲಿ ಯಶಸ್ಸನ್ನು ನಾವು ಕಾಣ್ತೇವೆ. ನಾವು ಎಷ್ಟು ಜನರ ಬಯೋಗ್ರಫಿ ಓದ್ತೇವೆ, ನಾವು ಚಿಕ್ಕದ್ರಿಂದಾನು ಹೀಗೆ, ಇಲ್ಲ ನಾವು ತುಂಬ ಶ್ರಮ ಪಟ್ಟಿದ್ದೀವಿ, ಹಲವಾರು ವರ್ಷಗಳಿಂದ ಹೀಗೆ ಶ್ರಮ ಪಟ್ಟಿದ್ದೀವಿ, ಅದಕ್ಕೆ ಇವತ್ತು ನಮಗೆ ಈ ಸಫಲತೆ ಲಭ್ಯ ಇದೆ ಅಂತ ಹೇಳ್ತಾರೆ. ಅಂದರೆ ನಿರಂತರವಾಗಿ ಯೂನಿವರ್ಸ್ನೊಂದಿಗೆ ಒಂದು ಕನೆಕ್ಟಿವಿಟಿಯನ್ನು ಇಟ್ಕೊಂಡು ಯಾವುದೇ ಕ್ಷೇತ್ರದಲ್ಲಾಗಿರ್ಬೋದು ಒಂದು ಸಕಾರಾತ್ಮಕ ಸಫಲತೆಯನ್ನು ಅವರು ಪಡೆದಿರ್ತಾರೆ ಅಂದರೆ ಅದಕ್ಕೆ ಯೂನಿವರ್ಸ್ ಕಾರಣ, ಅವರ ವಿಶಸ್ ಕಾರಣ, ಆ ವಿಶಸ್ಸಲ್ಲಿ ನಿರಂತರತೆ ಕಾರಣ ಇರುತ್ತೆ. ಬದಲಾವಣೆಯನ್ನು ಮಾಡ್ಕೋತಾನೆ ಇದ್ದರೆ, ವಿಶಸ್ಗಳಲ್ಲಿ ಬದಲಾವಣೆ, ಸಂಕಲ್ಪದಲ್ಲಿ ಬದಲಾವಣೆ, ಇಚ್ಛೆಗಳಲ್ಲಿ ಬದಲಾವಣೆ, ಇವುಗಳಲ್ಲಿ ಏನು ಬದಲಾವಣೆಗಳನ್ನು ಮಾಡ್ಕೋತಾ ಇರ್ತಾರೆ, ಇವೆಲ್ಲ ಒಂದಕ್ಕೊಂದು ಅನ್ವಯ ಆಗ್ತಕ್ಕಂಥದ್ದು. ಇದರಲ್ಲಿ ಏನು ಬದಲಾವಣೆ ಆಗುತ್ತೆ ಅದರಂತೆ ಬದಲಾವಣೆ ಆಗುತ್ತೆ, ಪೂರ್ಣ ಪ್ರಮಾಣದ ಸಫಲತೆ ಸಿಗೋದಿಲ್ಲ. ಹೀಗೆ ಯೂನಿವರ್ಸ್ನೊಂದಿಗೆ ನೀವೇನು ಮಾತನಾಡ್ತೀರಾ, ವಿಶಸ್ಸು ಇಟ್ಕೊಂಡಿರ್ತೀರಾ, ಆಚರಣೆ ಇಟ್ಕೊಂಡಿರ್ತೀರಾ, ಅದಕ್ಕೆ ತಕ್ಕನಾಗಿ ನಿಮ್ಮ ಆಚರಣೆಯನ್ನು, ವಿಚಾರಧಾರೆಗಳನ್ನು, ಆಲೋಚನೆಗಳನ್ನು, ದೇಹ ಸ್ಥಿತಿಯನ್ನು, ಬುದ್ಧಿಸ್ಥಿತಿಯನ್ನು, ಜೀವನದ ಸ್ಥಿತಿಯನ್ನು, ಜೀವ ಒಂದೊಂದು ಜಾಗಗಳಲ್ಲಿ ನೆಲೆಸ್ತಕ್ಕಂಥ ಸ್ಥಿತಿಯನ್ನು ಇಟ್ಕೋಬೇಕಾಗುತ್ತೆ. ಅದಕ್ಕೆ ತದ್ವಿರುದ್ಧವಾದರೆ ಯೂನಿವರ್ಸ್ನಲ್ಲಿ ವಿಶ್ ಮಾಡಿರ್ತಕ್ಕಂಥದ್ದು ನಿಮಗೆ ಪೂರ್ಣ ಆಗೋದಿಲ್ಲ. ಆ ಒಂದು ಏನು ನೀವು ಧ್ಯಾನದಲ್ಲಾಗಿರ್ಬೋದು, ಮೆಡಿಟೇಷನಲ್ಲಿ ಆಗಿರ್ಬೋದು, ಅಥವಾ ಬೇರೆ ಮಾರ್ಗಗಳ ಮೂಲಕ ಆಗಿರ್ಬೋದು, ನೀವು ಸಂಕಲ್ಪಗಳನ್ನು ಏನು ಮಾಡ್ತೀರಾ ಅವು ಪೂರ್ಣ ಆಗೋದಿಲ್ಲ, ತದ್ವಿರುದ್ಧವಾಗುತ್ತೆ. ಹಾಗಾಗಿ ನಿರಂತರವಾಗಿ ಸಾಗಿದ್ರೆ ಖಂಡಿತವಾಗಿ ಆ ವಿಶಸ್ಸು ಪೂರ್ತಿ ಆಗುತ್ತೆ. ಯೂನಿವರ್ಸ್ ಖಂಡಿತ ಆ ವಿಶಸ್ಸನ್ನು ಪೂರ್ತಿ ಮಾಡುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.